ರಾಜ್ಯ ಕಾಂಗ್ರೆಸ್ ವಿರುದ್ಧ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹುಬ್ಬಳ್ಳಿಯಲ್ಲಿ ವ್ಯಂಗ್ಯವಾಡಿದ್ದಾರೆ. ದೇಶದಲ್ಲಿ ಎಲ್ಲೂ ಇರಲಾರದ ರಾಜಕೀಯ ಅಸ್ಥಿರತೆ ಕರ್ನಾಟಕದಲ್ಲಿದೆ. ಭಯಂಕರ ಭ್ರಷ್ಟಾಚಾರದಿಂದ ಜನತೆ ತತ್ತರಿಸಿದೆ. ಹಣಕಾಸಿನ ಸ್ಥಿತಿಗೆ ದಯನೀಯ ಸ್ಥಿತಿಗೆ ತಲುಪಿದೆ. ಈಗ ರಾಜಕೀಯ ಅಸ್ಥಿರತೆ ಮುಂದುವರೆದಿದ್ದು ಶಾಸಕರ ಖರೀದಿಗೆ ಮುಖಂಡರು ಮುಗಿಬಿದ್ದಿದ್ದಾರೆ. ಹೈಕಮಾಂಡ್ ಅಸಹಾಯಕವಾಗಿದೆ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಇದರ ಮಧ್ಯೆ ಇದೊಂದು ಅತ್ಯಂತ ಕೆಟ್ಟ ರಾಜಕೀಯ ಅಸ್ಥಿರತೆ ಶುರುವಾಗಿದೆ. ಯಾರಿಗ್ಯಾರು ಹೇಳೋರಲ್ಲ, ಎಂ ಎಲ್ ಎಗಳಂತೂ ಸರ್ವ ಸ್ವತಂತ್ರ, ಖರೀದಿಗೆ ಮುಗಿದು ಬಿದ್ದಾರ. ಈ ಕಡೆಯಿಂದನೂ ಖರೀದಿ ಮಾಡ್ಲಿಕ್ಕೆ ಶುರು ಮಾಡ್ಯಾರ, ಆ ಕಡೆಯಿಂದನೂ ಮಾಡ್ಲಿಕ್ಕೆ ಶುರು ಮಾಡ್ಯಾರ. ಯಾಕಂದ್ರ ಹೈಕಮಾಂಡು ಅಸಹಾಯಕವಾಗಿದೆ, it is totally helpless. ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಏನಾದರೂ ಕಮಾಂಡ್ ಇದ್ರ ಅವರು ತಕ್ಷಣ ಇದನ್ನ ನಿಲ್ಲಿಸಿ ಕರ್ನಾಟಕಕ್ಕೆ ಒಂದು ಸುಸ್ಥಿರ ಪರಿಹಾರವನ್ನ ಕೊಡಬೇಕು. ಇಲ್ಲ ಅಂದ್ರೆ ನಾನು ನಿನ್ನೆನೂ ಹೇಳಿದ್ದೇನೆ, ನಿಮ್ಗಾಗಿಲ್ಲ ಅಂದ್ರೆ ನೀವು ವಿಧಾನಸಭೆ ವಿಸರ್ಜನೆ ಮಾಡಿ ಚುನಾವಣೆಗೆ ಹೋಗ್ರಿ. ಯಾಕಂದ್ರೆ ನಿಮ್ದು ಇಷ್ಟು ಅಸ್ಥಿರತೆ, ಇಷ್ಟು ಬಡದಾಟ, ಎಲ್ಲಿಯೂ ಆಡಳಿತದ ಮೇಲೆ ಹಿಡಿತ ಇಲ್ಲಾರಂಥ ಸ್ಥಿತಿ ಇದು ಕರ್ನಾಟಕದಂಥ ಒಂದು ಅತ್ಯಂತ ಮುಂದುವರೆದಂಥ ಅಂತ ಹೇಳ್ಬೋದು. ಒಂದು ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಸುಸಂಪನ್ನ ಸಮೃದ್ಧ ರಾಜ್ಯ.
ಆಲ್ is well ಅಂತಾರೆ. ವೆಲ್ ಅಂದ್ರೆ ಬಾವಿ. ಸಿಎಂ ಮತ್ತು ಡಿಸಿಎಂ ಇಬ್ಬರು ಒಬ್ಬರನ್ನೊಬ್ಬರು ಬಾವಿಯಲ್ಲಿ ದೂಡಿಕೊಳ್ಳುವುದಕ್ಕೆ ತಂತ್ರವನ್ನ ಮಾಡ್ತಿದ್ದಾರೆ ಅಂತ ಪ್ರಹ್ಲಾದ್ ಜೋಶಿ ಅವರು ಟೀಕಿಸಿದ್ದಾರೆ.
ಇಲ್ಲ ಇವ್ರೇ ಇಲ್ಲ, ಸಿದ್ದರಾಮಯ್ಯನವರೇ ಸೀನಿಯರ್ ಇದ್ದಾರ, ಅವ್ರ ನೇತೃತ್ವದಲ್ಲಿ ನಾವು ಆರಿಸಿ ಬಂದೀವಿ, ಅವರ ಇನ್ನು ಎರಡೂವರೆ ವರ್ಷ ಮುಂದುವರಿತಾರ, ಮುಂದೆ ಅವಕಾಶ ಬಂದಾಗ ನಾನು ನೋಡ್ತೇನೆ ಅಂತ ಹೇಳಿದ್ರೆ ಅದು ಏನದು ಒಗ್ಗಟ್ಟದು, ಒಗ್ಗಟ್ಟು, ಆಲ್ is well. ಅದು ಇಬ್ರು ಇಬ್ರು ಒಬ್ಬರನ್ನೊಬ್ಬರನ್ನ ವೆಲ್ನ್ಯಾಗ ದೂಗಿಸ್ಬೇಕಂತ ನೋಡ್ತಾ ಇದ್ದಾರೆ. ಆಲ್ is not ಅಲ್ಲ, ವೆಲ್ ಅಂದ್ರೆ ಬಾವಿ. ಆ ವೆಲ್ನೊಳಗೆ ಯಾರನ್ನ ಅವಕಾಶ ಸಿಕ್ಕರೆ ಒಬ್ರನ್ನೊಬ್ರನ್ನ ಕೆಡಬೇಕು ಅಂತ ಹೇಳಿ ವಿಚಾರ ಮಾಡಿಕೊಂಡು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಹೊರಗೆ ಬಂದು ಆಲ್ is well ಅಂದ್ರೆ ಹೈಕಮಾಂಡ್ ಅಂತ ಹೇಳಲಿಕ್ಕೆ ಒಂದು ಅರ್ಧ ಇಡ್ಲಿ ತಿನ್ಬೇಕಾಗಿತ್ತ. ಹೈಕಮಾಂಡ್ ಹೇಳುದ ಕೇಳ್ತೀವಿ, ಇದು ಮೊದಲು ಹೇಳ್ಯಾರ ಅವ್ರ ಕಾಂಗ್ರೆಸ್ ಅವ್ರಿಬ್ರು ಹೈಕಮಾಂಡ್ ಹೇಳ್ದಂಗೆ ಕೇಳ್ತೇವೆ ಅಂತ ಇಬ್ರು ಹೇಳ್ಕೊತಾನೆ ಬಂದಾರ. ಅದನ್ನ ಮತ್ತೊಮ್ಮೆ ಹೇಳಲಿಕ್ಕೆ ಅಲ್ಲಿ ಹೋಗಿ ಅದೊಂದು ದೊಡ್ಡ ನಾಟಕ, ಇಡೀ ಟಿವಿ ಒಳಗೆ ಲೈವ್, ಎಲ್ಲ ಟಿವಿ ಒಳಗೆ, ಎಲ್ಲ ಸೋಷಿಯಲ್ ಮೀಡಿಯಾದಾಗ ಲೈವ್ ಅಂದ್ರ ಎಷ್ಟೊಂದು ಅಪ್ರಬುದ್ಧತೆಯ ಪ್ರತೀಕ ಅನ್ನೋದು ಅರ್ಥ ಮಾಡ್ಕೋ.
ತಾತ್ಕಾಲಿಕ ವಿರಾಮನ ಅಂತ.
ಕದನ ಕದನ ವಿರಾಮಕ್ಕೆ ತಾತ್ಕಾಲಿಕ.
ವಿರಾಮ ಇಲ್ಲೇ ಇಲ್ಲ, ಮುಸುಕಿನೊಳಗಿನ ಗುದ್ದಾಟ
ಇನ್ನು ಬಣ ಬಡಿದಾಟದಲ್ಲಿ ಮೆಕ್ಕೆಜೋಳ ರೈತರ ಹಿತಬಲಿ ಕೊಡ್ತಿದ್ದಾರೆ ಅಂತ ಪ್ರಹ್ಲಾದ್ ಜೋಶಿ ಅವರು ಆರೋಪಿಸಿದ್ದಾರೆ. ರಾಜ್ಯ ಸರ್ಕಾರ ನಿಷ್ಕ್ರಿಯ ಆಗಿರೋದ್ರಿಂದ ಈಗ ಮೆಕ್ಕೆಜೋಳ ಸಮಸ್ಯೆ ಉಲ್ಬಣ ಮತ್ತು ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿದೆ, ರಾಜ್ಯ ಸರ್ಕಾರ ಬಡಿದಾಟ ಬಿಟ್ಟು ಈಗ ರೈತರ ಸಮಸ್ಯೆಗೆ ಸ್ಪಂದಿಸಲಿ ಅಂತ ಆಗ್ರಹಿಸಿದ್ದಾರೆ.
ಆಗಿರುವುದು ಇದಕ್ಕೆ ಒಂದು ಬಹುದೊಡ್ಡ ಕಾರಣ. ಕೇಂದ್ರ ಸರ್ಕಾರ ಯಾವ್ಯಾವ ಸಂದರ್ಭದಲ್ಲಿ ಇಂಟರ್ವ್ಯೂ ಮಾಡಬೇಕು, ಇಂಟರ್ವ್ಯೂ ಮಾಡಿ ನಾವು ದುಡ್ಡು ಕೊಟ್ಟಿದ್ದೀವಿ. ಮೇಜು ಎರಡು ರೀತಿಯಲ್ಲಿ ಅದನ್ನು ಮಾಡಬಹುದು ಅನ್ನುವಂಥದ್ದು ನಾನು ನಿಮ್ಮ ಮುಂದೆನೇ ಎಲ್ಲ ಪ್ರಸ್ತಾಪ ಮಾಡಿ ಲಾಸ್ಟ್ ಟೈಮ್ ಹೇಳಿದ್ದೇನೆ. ಒಂದು, ಕೆಲವು ರಾಜ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅದನ್ನು ಆಹಾರವಾಗಿ ಸ್ವೀಕರಿಸ್ತಾರೆ. ಅದನ್ನು ಇಲ್ಲಿ ಯಾರ ಜಿಲ್ಲೆಯಲ್ಲಿ ಹಾಕ್ತಿದ್ರೆ ಕೊಡ್ರಿ, ನಾವು ಅದನ್ನು ಖರೀದಿಗೆ ನಿಮ್ಗೆ ದುಡ್ಡು ಕೊಡ್ತೀವಿ. ಈಗ ಉದಾಹರಣೆಗೆ ನಾವು ಅಕ್ಕಿ ಕೊಡ್ತೀವಿ. ಅಕ್ಕಿ ನಾವು ಖರೀದಿ ಮಾಡೋದು ನಲವತ್ತೆರಡು ರೂಪಾಯಿ ಯಾವುದೇ ರಾಜ್ಯದ ನಲ್ವ ಅಂದ್ರೆ ಖರೀದಿ ಖರ್ಚು ನಲವತ್ತೆರಡು ರೂಪಾಯಿ ದುಡ್ಡು ಕೊಡೋದಲ್ಲ, ಓವರ್ ಆಲ್ ಖರೀದಿ ಖರ್ಚು ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಸೇರಿ ನಲ್ವತ್ತು ನಲವತ್ತೆರಡು ರೂಪಾಯಿ ಬರ್ತದೆ. ಆ ರಾಜ್ಯಕ್ಕೆ ನಾವು ಅಷ್ಟು ದುಡ್ಡು ಕೊಡ್ತೇವೆ. ಅಕಸ್ಮಾತ್ ರಾಗಿ ಖರೀದಿ ಮಾಡಿದ್ರೆ ಅಂತ ಉದಾಹರಣೆಗೆ ಹೇಳ್ತಾನೆ, ಈಗ ಈಗ ಬಂದಿರೋದು ಮೇಜಿನ ಸಮಸ್ಯೆ ನಂಗೆ ಗೊತ್ತದ. ರಾಗಿ ಖರೀದಿ ಮಾಡ್ತೀವಿ ನಾವು, ಅದಕ್ಕೆ ನಲವತ್ತೈದು ರೂಪಾಯಿ ಅದ ನಲ್ವ ಅದನ್ನು ಕೊಡ್ತೀವಿ ನಾವು. ಇಲ್ಲ ಅದಾಗಲ್ಲ ಅಂತಂದ್ರೆ ನಾವು ಈ ಮೇಜ್ ಮೂಲಕ ಎಥೆನಾಲ್ ಉತ್ಪಾದನೆಗೆ ಅನುಮತಿನೂ ಕೊಟ್ಟಿವಿ, ಅವು ಯೂನಿಟ್ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ದುಡ್ಡು ಕೊಟ್ಟಿವಿ ಭಾರತ ಸರ್ಕಾರದಿಂದ, ಮತ್ತು ಅವರಿಗೆ ಎಥೆನಾಲ್ಕ್ಕೆ ದು ಪರ್ ಲೀಟರ್ ಪ್ರೈಸನ್ನು ಚೆನ್ನಾಗಿ ಕೊಟ್ಟಿವಿ. ಓನ್ಲಿ ಪರ್ಪಸ್ is ಅವರು ಎಮ್ ಎಸ್ ಪಿ ದರದೊಳಗೆ ಅವರು ಖರೀದಿ ಮಿನಿಮಮ್ ಎಮ್ ಎಸ್ ಪಿ ಒಳಗೆ ಖರೀದಿ ಮಾಡ್ಬೇಕಂತ. ಡಿಸ್ಟಿಲರೀಸ್ ಪಾಲಿಸಿ ನಾವು ಮಾಡ್ತೀವಿ, ಯಾವುದೇ ವಿಷಯ ಇರಲಿ ಕೇಂದ್ರ ಸರ್ಕಾರ ಪಾಲಿಸಿ ಮಾಡ್ತದೆ, ದುಡ್ಡು ರಾಜ್ಯಕ್ಕೆ ಕೊಡ್ತದೆ. ಈ ಡಿಸ್ಟಿಲರೀಸ್ ಅಂದ್ರೆ ಯಾವುದು? ಡಿಸ್ಟಿಲರೀಸ್ ಅಂದ್ರೆ ಮೊದಲು ಶುಗರು, ಶುಗರ್ ನಂತರ ಮೊಲಾಸಿಸ್ಸು, ಈ ರೀತಿ ಏನು ಮಾಡ್ತಾರಲ್ಲ ಅದೇ ಡಿಸ್ಟಿಲರಿ ಒಳಗನ ಗ್ರೇನ್ ಮೂಲಕ ಎಥೆನಾಲ್ ಉತ್ಪಾದನೆ it is a part of it. ಅಂದರೆ ಇದು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಂಡರ್ ಕೆಲಸ ಮಾಡ್ತದೆ. ಎಕ್ಸೈಸ್ ಡಿಪಾರ್ಟ್ಮೆಂಟ್ನವರು ಮ್ಯಾಂಡೇಟರಿ ಮಾಡ್ಬೇಕು. ಅದು ಮುಖ್ಯಮಂತ್ರಿಗಳು ಹೇಳ್ಯಾರ ಮಾಡ್ತೀವಿ ಅಂತ, ತಕ್ಷಣ ಅದನ್ನು ಗ್ರೌಂಡ್ನಲ್ಲಿ ಅನುಷ್ಠಾನ ಮಾಡ್ಬೇಕು. ಗ್ರೌಂಡ್ನಾಗ ಅನುಷ್ಠಾನ ಮಾಡ್ಲಿಕ್ಕಿರೋ ಸಮಸ್ಯೆ ಏನಂದ್ರೆ ಸರ್ಕಾರ ಅವರು ಈ ಬಡದಾಟದಾಗ ಜಾಸ್ತಿ ಇದ್ದಾರೆ, ಯಾರು ಇದ್ರ ಗಮನ ಕೊಡೋರಿಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ. ಈ ಸ್ಥಿತಿ.
ಒಟ್ನಲ್ಲಿ ರಾಜ್ಯ ಸರ್ಕಾರದಲ್ಲಿನ ಬೆಳವಣಿಗೆಗಳು ವಿಪಕ್ಷಗಳಿಗೆ ಬ್ರಹ್ಮಾಸ್ತ್ರವಾಗಿ ಸಿಕ್ಕಂತಾಗಿವೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.